ಹಾಯ್ ಫ್ರೆಂಡ್ಸ್, ಈ ಒಂದು ಬೆಟ್ಟನ ನೀವು ನೋಡೋದನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಬ್ಯಾಂಗ್ಳೂರ್ನಲ್ಲೇ ನಾವು ನೋಡುವಂಥ ಎಷ್ಟೊಂದು ಪ್ಲೇಸ್ಗಳಿದ್ದಾವೆ, ಬಟ್ ನಮಗೆ ಹೋಗೋಕ್ಕಾಗಿರಲ್ಲ ಅಥವಾ ನಮಗೆ ಗೊತ್ತೇ ಇರಲ್ಲ ಎಷ್ಟೊಂದು. ಸ್ಟ್ರೆಸ್, ಟೆನ್ಷನ್, ಓಡಾಟದ ಲೈಫಿಂದ ಸಿಕ್ಕಾಪಟ್ಟೆ ಸುಸ್ತಾಗಿದ್ದೀರಾ? ಹಾಗಿದ್ರೆ ಸುಖ, ಶಾಂತಿ ಮತ್ತು ಹೊಸ ಜೀವನದ ಟಿಪ್ಸ್ಗಳಿಗಾಗಿ ನಮ್ಮ Sukhee Lavanya ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಂದಾರಗಿರಿ ಬೆಟ್ಟದಂಥ ಸುಂದರ ಜಾಗದ ಬಗ್ಗೆ ಮಾತಾಡೋಣ. ಬೆಂಗಳೂರಿನಲ್ಲೇ ಎಲ್ಲಾದರೂ ಶಾರ್ಟ್ ಟ್ರಿಪ್ ಹೋಗೋ ಪ್ಲ್ಯಾನ್ ಇದೆಯಾ? ಹಾಗಾದರೆ ಇಲ್ಲಿದೆ ನೋಡಿ, ತುಂಬ ಸೈಲೆಂಟ್ ಮತ್ತು ಮಸ್ತ್ ಫೀಲ್ ಕೊಡೋ ಅಂಥ ಒಂದು ಜಾಗ, ಅದೇ ನಮ್ಮ ಮಂದಾರಗಿರಿ ಬೆಟ್ಟ. ನೀವೆಲ್ಲ ಫ್ಯಾಮಿಲಿ ಜೊತೆ ಹೋಗೋದಕ್ಕೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಗೊತ್ತಾ? ಪಿಕಾಕ್ ಸ್ಟೈಲಲ್ಲಿ ಟೆಂಪಲ್ ಇದೆ, ಚಂದ್ರನಾಥ ಸ್ವಾಮಿ, ಹಾಗೆ ಬೆಟ್ಟ ಹತ್ತೋ ಮಜಾ, ಇನ್ನೊಂದು ಮೈದಾಳ ಕೆರೆ. ಇನ್ನು ಈ ಪ್ಲೇಸ್ ಇರೋದು ಎಲ್ಲಿ ಅಂತ ಕೇಳ್ತೀರಾ? ಇದು ಬರೋದು ತುಮಕೂರು ಜಿಲ್ಲೆ ಹತ್ರ. ಬ್ಯಾಂಗ್ಳೂರಿಂದ ಹೆಚ್ಚು ಕಡಿಮೆ ಅರವತ್ತು ಎಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ. ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ ವಾಪಸ್ ಬರ್ಬೋದು. ಹೇಗೆ ಹೋಗೋದು ಅಂದರೆ ಬ್ಯಾಂಗ್ಳೂರಿನಿಂದ ತುಮಕೂರು ಹೈವೇ ರೋಡಲ್ಲಿ ಜಾಗ ಸಿಗುತ್ತೆ. ನೈಸ್ ರೋಡು ಕೂಡ ಇದೆ. ನಿಮ್ಮ ಓನ್ ವೆಹಿಕಲ್ ಏನಾದ್ರು ಇದ್ದರೆ ಅರ್ಧ ಗಂಟೆಯಲ್ಲಿ ರೀಚ್ ಆಗ್ಬೋದು. ಹಾಗೆ ಮಂದಾರಗಿರಿ ಕ್ರಾಸ್ನಲ್ಲಿ ಹಿಡ್ಕೊಂಡು ಸ್ವಲ್ಪ ನಡ್ಕೊಂಡು ಮೇಲ್ಗಡೆ ಹೋಗೋದಕ್ಕೆ ಸ್ವಲ್ಪ ನಡ್ಕೊಂಡು ಹೋಗಬೇಕಾಗತ್ತೆ. ಸೊ ಪ್ರಶಾಂತತೆ, ಒಳ್ಳೆ ಫೋಟೋಶೂಟ್ ಮತ್ತು ಪೀಸ್ಫುಲ್ ವೈಬ್ ಬೇಕು ಅಂದರೆ ಮಂದಾರಗಿರಿ ಬೆಟ್ಟಕ್ಕೆ ಹೋಗಿ. ಇನ್ನೊಂದು ಇದ್ರ ಹಿಸ್ಟ್ರಿ ಹೇಳಬೇಕು ಅನ್ನೋದಾದರೆ, ನನಗೂ ಕೂಡ ಇಲ್ಲಿಗೆ ಬಂದ ಮೇಲೇ ನಾನು ತಿಳ್ಕೊಂಡಿರುವಂಥ ಈ ಒಂದು ಹಿಸ್ಟ್ರಿ, ಈ ಬೆಟ್ಟದಲ್ಲಿರೋ ದೇವಸ್ಥಾನಗಳಿಗೆ ಸುಮಾರು ಸಾವಿರ ವರ್ಷದ ಹಿಂದಿನ ಹಿಸ್ಟ್ರಿ ಇದೆಯಂತೆ. ಈ ಬೆಟ್ಟದ ಮೇಲಿರೋ ದೇವಾಲಯಗಳು ಹೊಯ್ಸಳರು ಮತ್ತು ವಿಜಯನಗರದ ವಿಜಯನಗರದ ರಾಜರ ಕಾಲದ್ದು. ಅಂದರೆ ಹಿಂದಿನ ಕಾಲದಿಂದಲೂ ಇದು ಜೈನ ಮುನಿಗಳಿಗೆ ತಪಸ್ ಮಾಡೋ ಪ್ಲೇಸ್ ಆಗಿತ್ತಂತೆ. ಸೊ ಇದೊಂದು ಜಸ್ಟ್ ಟೂರಿಸ್ಟ್ ಪ್ಲೇಸ್ ಅಲ್ಲ, ಒಂದು ಪುಣ್ಯಕ್ಷೇತ್ರ ಕೂಡ ಹೌದು ಅಂತ ಹೇಳ್ತಾರೆ. ಇನ್ನು ಬೆಟ್ಟ ಹತ್ತೋ ಮಜಾ. ಬೆಟ್ಟದ ಮೇಲೆ ಹೋಗೋಕ್ಕೆ ಒಂದು ನಾನ್ನೂರು ಸ್ಟೆಪ್ಸ್ ಇದೆ ಅಂದ್ಕೊತೀನಿ. ಒಂಥರ ಮಿನಿ ಟ್ರೆಕ್ಕಿಂಗ್ ಕೂಡ ಅಂತಲೂ ಅನಿಸುತ್ತೆ. ಅಲ್ಲಿಂದ ಸುತ್ತಮುತ್ತಲ ಜಾಗ ವ್ಯೂ ಅಂತೂ ಸಖತ್ತಾಗಿದೆ. ಫೋಟೋ ತೆಗಿಯೋದಕ್ಕೆ, ಫೋಟೋ ತಗೊಳ್ಳೋದಕ್ಕೆ ಸೂಪರ್ ಲೊಕೇಶನ್. ಹಾಗೆ ಬೆಟ್ಟ ಹತ್ತೋರು ಸ್ಟೆಪ್ಸ್ ಇರುತ್ತೆ, ಹಾಗಾಗಿ ನಾನು ಸ್ಟೆಪ್ಸನ್ನು ಹತ್ತಿದ್ರೂ ಹತ್ಬೋದು, ಇಲ್ಲ ಅಂದರೆ ಪಕ್ಕದಲ್ಲಿ ಜಾಗನೂ ಮಾಡಿದ್ದಾರೆ. ಸೊ ಅಲ್ಲಿಂದ ನೀವೇನಾದರೂ ಕಾರ್ ಅಥವಾ ಬೈಕಲ್ಲಿ ಹೋಗ್ತಾ ಇದ್ದರೆ ಆ ವೆಹಿಕಲ್ ನೀವು ಅಲ್ಲಿಂದ ಹೋಗ್ಬೋದು. ಅಂದರೆ ಶಾರ್ಟ್ ರೂಟಾಗಿ ನೀವು ರೋಡ್ ವೇ ಸೈಡಲ್ಲೂ ಕೂಡ ನೀವು ಹೋಗ್ಬೋದು. ಆಗಿನ ಕಾಲದಲ್ಲಿ ಜೈನರು ತಪಸ್ ಮಾಡೋದಕ್ಕಂತ ಮಾಡ್ಕೊಂಡಿರುವಂಥ ಪ್ಲೇಸ್ ಅಂತೆ ನೋಡಿ ಇದು. ಸೊ ಎಷ್ಟು ಪೀಸ್ಫುಲ್ಲಾಗಿದೆ ಗೊತ್ತಾ? ಸೊ ಆ ನೇಚರ್ ಒಳಗೆ ಮುಳುಗೇ ಹೋಗ್ಬಿಟ್ಟಿರ್ತೀವಿ ನಾವು.
ಸೊ ಈ ಮೇಲ್ಗಡೆ ಇರುವಂಥ ದೇವಸ್ಥಾನನ ನೋಡಿ ಫೋಟೋ ತಗೊಂಡು ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರೊಳಗೆ ನಾವು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ವಿ. ಯಾಕೆಂದರೆ ಮಧ್ಯಾಹ್ನ ಹೋಗಿದ್ರಿಂದ ಒಂದು ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು. ಸೊ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿಕೊಂಡು ಹಾಗೆ ಏನಾದರೂ ಕುಡಿಯೋಣ ತಿನ್ನೋಣ ಅಂತ ಎಳ್ನೀರು ಹತ್ರ ಹೋದ್ವಿ ನೋಡಿ. ಸೊ ಎಳ್ನೀರಂತೂ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನು ಮುಗಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಒಂದು ಪಿಕಾಕ್ ಟೆಂಪಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದ್ರ ಪಕ್ಕದಲ್ಲೇ ಇದೆ, ಇದೇನು ತುಂಬ ದೂರ ಇಲ್ಲ. ಒಂದು ಸಲ ಹೋದರೆ ನೀವು ಈ ಎಲ್ಲ ಪ್ಲೇಸ್ನ ಕವರ್ ಮಾಡ್ಕೋಬೋದು. ಇನ್ನು ಮೈದಾಳ ಕೆರೆ, ಬೆಟ್ಟದ ಕೆಳಗಡೆ ಒಂದು ಪುಟ್ಟ ಕೆರೆ ಇದೆ. ಆ ಕೆರೆ, ಮರಗಳು, ಬೆಟ್ಟ ಒಂದೊಳ್ಳೆ ಪಿಕ್ನಿಕ್ ಟೈಮ್ ಕೊಡುತ್ತೆ ನೋಡಿ. ಇನ್ನು ಚಂದ್ರನಾಥ ಸ್ವಾಮಿ, ಇಲ್ಲಿ ಇಪ್ಪತ್ತೊಂದು ಅಡಿ ಎತ್ತರದ ಸಿಂಗಲ್ ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂತಹ ಒಂದು ಚಂದ್ರನಾಥ ತೀರ್ಥಂಕರ ಮೂರ್ತಿ ಇದೆ. ನಿಮಗೆ ಗೊತ್ತಲ್ವಾ, ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರನ ನೋಡಿದ್ರೆ ಹೇಗನ್ಸುತ್ತೋ ಹಾಗೇನೆ. ಈಗ ಬಂದಿರೋದು ಈ ಪಿಕಾಕ್ ಸ್ಟೈಲಲ್ಲಿರುವಂಥ ಒಂದು ಟೆಂಪಲ್ಲಿಗೆ. ಈ ಪಿಕಾಕ್ ಸ್ಟೈಲ್ ಟೆಂಪಲ್ ಇದೆಯಲ್ಲ, ಬೆಟ್ಟದ ಕೆಳಗಡೆ ಇರೋ ಟೆಂಪಲ್ ಅದು. ನೋಡಿ, ಆ mandaragiri betta ಮತ್ತು ಈ ಪಿಕಾಕ್ ಟೆಂಪಲ್ ಎರಡೂ ಅಲ್ಲಿಂದ ನೋಡಿದ್ರೆ ಈ ಕಡೆ ಕಾಣುತ್ತೆ, ಹಾಗೆ ಇಲ್ಲಿಂದ ನೋಡಿದ್ರೆ ಬೆಟ್ಟ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಇದು ಇಲ್ಲಿ ತುಂಬ ವೈರಲ್ ಸ್ಪಾಟ್ ಅಂತ ಹೇಳ್ಬೋದು. ನೋಡೋಕ್ಕೆ ಸೂಪರ್ ಆಗಿದೆ. ಅದರ ಶೇಪ್ ಹೆಂಗಿದೆ ಗೊತ್ತಾ, ಜೈನ್ ಮುನಿಗಳ ಕೈಯಲ್ಲಿ ಹಿಡಿಯೋ ನವಿಲ್ಗೆರೆ ಥರ. ಹಾಗೆ ಆ ಒಂದು ಪಿಕಾಕ್ ಸ್ಟೈಲಲ್ಲಿ ಕಟ್ಟಿರುವಂತಹ ಟೆಂಪಲ್ನ ನೋಡೋದಕ್ಕೆ ತುಂಬಾ ಖುಷಿಯಾಗತ್ತೆ. ಕೊನೆಗೂ ನಾವಲ್ಲಿರುವಂಥ ಪ್ಲೇಸ್ನೆಲ್ಲನೂ ಕವರ್ ಮಾಡಿಕೊಂಡು ಈಗ ಹಾಯಾಗಿ ಈ ಒಂದು ನೇಚರ್ ಜೊತೆ ಸ್ಪೆಂಡ್ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಎಷ್ಟು ನಿಂತು ತೆಗೆದ್ರೂ ಕೂಡ ಸಮಾಧಾನನೇ ಆಗ್ತಾ ಇಲ್ಲ. ಒಳಗಡೆ ಅವರೊಂದು ಕತೆನ ಅವರು ಬರೆದಿದ್ದಾರೆ. ಸೊ ಒಳಗಡೆ ಮೊಬೈಲ್ ಅಲೋ ಇಲ್ಲದೆ ಇರೋದ್ರಿಂದ ನಾನು ಒಳಗಡೆ ಏನಿದೆ ಅಂತ ತೋರ್ಸೋಕ್ಕಾಗಲ್ಲ. ಹಾಗೆ ಇದರ ಸುತ್ತ ತುಂಬ ಜನ ಫೋಟೋ ತಗೊಳ್ಳೋದು, ಹಾಗೆ ಓಡಾಡೋದು, ಕುತ್ಕೊಳ್ಳೋದು, ಎಷ್ಟೊತ್ತು ಸಮಯ ಕಳೆದ್ರೂ ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಅಲ್ಲಿಂದ ಬಿಟ್ಟು ಇನ್ನೇನು ಮನೆ ಕಡೆ ದಾರಿ ನಡಿಬೇಕು ಅಂದಾಗ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಈ ಒಂದು ಹೋಟ್ಲಿಗೆ ಹೋಗಿದ್ವಿ. ನಮಸ್ತೆ bangalore ಅಂತ ಒಂದು ಹೋಟೆಲ್ಲು. ಸೊ ತುಂಬ ಚೆನ್ನಾಗಿದೆ, ಕ್ಲೀನಾಗಿತ್ತು. ಸೊ ಹಾಗಾಗಿ ಅಲ್ಲಿ ನಾನು ಅಶಿ ಇಬ್ಬರು ಒಂದು ಸ್ನ್ಯಾಕ್ಸ್ ತೊಗೊಂಡು ತಿನ್ನೋಕ್ಕೆ ಶುರು ಮಾಡಿದ್ವಿ. ಮಧ್ಯದಲ್ಲಿ ಈ ರೀತಿ ಎಲ್ಲ ಫೋಟೋ ಕಾಮನ್ ಆಗಿ ಇದ್ದೇ ಇರುತ್ತೆ. ಹಾಗೆ ಆ ಹೋಟೆಲಲ್ಲಿ ಒಂದು ಜೋಕಾಲಿ ಹಾಕಿದ್ರು. ಸೊ ಜೋಕಾಲಿ ನೋಡಿದಾಗ ಯಾರಿಗೆ ತಾನೇ ಆಸೆ ಆಗಲ್ಲ ಹೇಳಿ. ಸೊ ಫ್ರೆಂಡ್ಸ್, ಈ ವೀಕೆಂಡ್ ಟ್ರಿಪ್ನ ವಿಷಯ ನಿಮಗಿಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಫ್ರೆಂಡ್ ಜೊತೆಲಿ ಇಲ್ಲಿಗೆ ಹೋಗೋ ಪ್ಲ್ಯಾನ್ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಏನೇ ಇರಲಿ, ಈ ಜಾಗದ ಬಗ್ಗೆ ನೀವೇನಾದರೂ ಕೇಳಿದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರದ ಹೊಸ ಹೊಸ ಟ್ರಾವೆಲ್, ಫುಡ್ ಹಾಗೂ ನಿಮ್ಮ ಇಷ್ಟ ಅಥವಾ ನೀವು ತಿಳ್ಕೊಬೇಕಾಗಿರೋ ವಿಷಯಗಳು ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, keep travelling, bye bye.